ನಮಸ್ಕಾರ, Nammura suddige ಸ್ವಾಗತ. ನಾನು ರೇಖಾ ಹಾಸನ. ಹೊಸಪೇಟೆಯ ತುಂಗಭದ್ರಾ ಅಣೆಕಟ್ಟಿನ ಕ್ರಸ್ಟ್‌ಗೇಟ್ ಮುರಿದಿರುವುದು ಸರ್ಕಾರಕ್ಕೊಂದು ಅಪಶಕುನ ಮುನ್ಸೂಚನೆ ಎಂದು ಚಿತ್ರದುರ್ಗದ ಸಂಸದ ಗೋವಿಂದ ಕಾರಜೋಳ ಹೇಳಿದರು. ತುಮಕೂರಿನಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ರಾಜ್ಯದಲ್ಲಿ ಕಳೆದ ಒಂದು ವರ್ಷದಿಂದ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಸರಿಯಾಗಿ ಕೆಲಸ ಮಾಡುತ್ತಿಲ್ಲ ಅನ್ನುವುದಕ್ಕೆ ತುಂಗಭದ್ರಾ ಡ್ಯಾಂನ 19ನೇ ಗೇಟ್ ಮುರಿದಿರುವುದೇ ಸಾಕ್ಷಿ. ಈ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಪೂರ್ಣಾವಧಿ ನೀರಾವರಿ ಸಚಿವರನ್ನ ನೇಮಕ ಮಾಡಬೇಕಿತ್ತು. ಈಗಿರುವವರು ಪಾರ್ಟ್ ಟೈಮ್ ನೀರಾವರಿ ಮಂತ್ರಿ ಇದ್ದಾರೆ. ಅವರು ಆಡಳಿತಕ್ಕಿಂತ ಹೆಚ್ಚು ರಾಜಕಾರಣಕ್ಕೆ ಒತ್ತು ಕೊಡುವಂತಹ ಸ್ಥಿತಿಯಲ್ಲಿದ್ದಾರೆ ಎಂದು ಪರೋಕ್ಷವಾಗಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ವಿರುದ್ಧ ವಾಗ್ದಾಳಿ ನಡೆಸಿದರು. ಪಕ್ಷದ ಅಧ್ಯಕ್ಷರಾಗಿ ದೇಶದಲ್ಲಿ ಎಲ್ಲೆಲ್ಲಿ ಚುನಾವಣೆ ನಡೆಯುತ್ತದೋ ಅಲ್ಲಿ ಹೆಚ್ಚು ಒತ್ತು ಕೊಡ್ತಿದ್ದಾರೆ. ಹೀಗಾಗಿ ನೀರಾವರಿ ಇಲಾಖೆ ಅನಾಥವಾಗಿದೆ. ಈಗಲಾದರೂ ಸಿಎಂ ಸಿದ್ದರಾಮಯ್ಯನವರು ಎಚ್ಚೆತ್ತುಕೊಂಡು ನೀರಾವರಿ ಇಲಾಖೆಗೆ ಪೂರ್ಣಾವಧಿ ಮಂತ್ರಿಯನ್ನು ನೇಮಕ ಮಾಡಬೇಕು ಎಂಬುದು ನನ್ನ ಒತ್ತಾಯವಾಗಿದೆ ಎಂದು ಕಾರಜೋಳ ತಿಳಿಸಿದರು. ಮೂರು ರಾಜ್ಯಗಳ ಸುಮಾರು 15 ಲಕ್ಷ ಎಕರೆಗೆ ಆಗುವಂತಹ ನೀರು ವ್ಯರ್ಥವಾಗಿ ಆಂಧ್ರಪ್ರದೇಶ, ತೆಲಂಗಾಣದ ನದಿಯ ಪಾಲಾಗುತ್ತಿದೆ. ನಮ್ಮ ರೈತರು ಕಣ್ಣೀರು ಹಾಕುವಂತಹ ಪರಿಸ್ಥಿತಿ ಬಂದಿದೆ. ಸರಿಯಾಗಿ ನಿಭಾಯಿಸದೇ ಇರುವುದೇ ಗೇಟ್ ಮುರಿದಿರುವುದಕ್ಕೆ ಮೂಲ ಕಾರಣ. ಡ್ಯಾಮ್ ಸೇಫ್ಟಿ ಕಮಿಟಿ ವರದಿ ನೋಡಿದ್ರೆ ನೀರಾವರಿ ಇಲಾಖೆ ಅಧಿಕಾರಿಗಳು 100% 33 ಗೇಟ್ಗಳನ್ನು ಸಮರ್ಪಕವಾಗಿ ನಿಭಾಯಿಸಬೇಕು ಎಂದು ಆಗ್ರಹಿಸಿದ್ದಾರೆ. ಸ್ಥಳಕ್ಕೆ ಭೇಟಿ ಮಾಡಬೇಕು, ಪರಿಶೀಲನೆ ಮಾಡಬೇಕು, ಸರ್ಟಿಫೈಡ್ ಮಾಡಬೇಕು. ಅದ್ಯಾವುದೂ ಮಾಡದೆ ಭ್ರಷ್ಟಾಚಾರದಲ್ಲಿ ಸರ್ಕಾರ ಮುಳುಗಿದೆ. ರಾಜ್ಯದಲ್ಲಿ ಜನರಿಗೆ ನ್ಯಾಯ ಸಿಗ್ತಿಲ್ಲ, ಕಣ್ಣೀರು ಸುರಿಸುವಂತಹ ಪರಿಸ್ಥಿತಿ ಬಂದಿದೆ. ಜನರ ಕಣ್ಣೀರಿನ ಶಾಪ ಸಿದ್ದರಾಮಯ್ಯರ ಸರ್ಕಾರಕ್ಕೆ ತಟ್ಟಲಿದೆ. ಕಣ್ಣೀರಿನಲ್ಲೇ ಸಿದ್ದರಾಮಯ್ಯ ಸರ್ಕಾರ ಕೊಚ್ಚಿ ಹೋಗೋ ಕಾಲ ಬಂದಿದೆ ಎಂದು ಟೀಕಿಸಿದ್ದಾರೆ. ವ್ಯಕ್ತಿಯೊಬ್ಬ ಗುಂಡಿಯೊಳಗೆ ಕುಳಿತುಕೊಂಡು 5 ದಿನಗಳಿಂದ ಉಪವಾಸ ನಡೆಸುತ್ತಿರುವ ಘಟನೆ ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಗೊಬ್ಬೂರ ಗ್ರಾಮದ ಬೆಳ್ಳಿಗುತ್ತಿ ದೇವಸ್ಥಾನದಲ್ಲಿ ಕಂಡುಬಂದಿದೆ. ಬಸವರಾಜ ಹಣಮಂತ ಸಜ್ಜನ ಎಂಬುವವರು 5 ಅಡಿ ಉದ್ದ ಮತ್ತು 5 ಅಡಿ ಎತ್ತರ ತಗ್ಗುಗುಂಡಿಯಾಗಿದ್ದು ಅಲ್ಲಿ ಧ್ಯಾನ ಮಾಡ್ತಿದ್ದಾರೆ. ಲೋಕದ ಒಳಿತಿಗಾಗಿ 21 ದಿನಗಳ ಕಾಲ ಕುಳಿತು ಊಟ ನೀರು ಸೇವಿಸದೆ ತಾನು ಧ್ಯಾನ ಮಾಡುತ್ತಿರುವುದಾಗಿ ಹೇಳಿಕೊಂಡಿದ್ದಾರೆ. ಗಾಳಿ ಬೆಳಕು ಪ್ರವೇಶಿಸದ ಹಾಗೆ ಗುಂಡಿಯನ್ನು ಮುಚ್ಚಲಾಗಿದೆ. ವಿಷಯ ತಿಳಿಯುತ್ತಿದ್ದಂತೆಯೇ ಸುತ್ತಮುತ್ತಲಿನ ಗ್ರಾಮಗಳಿಂದ ಜನರು ದೇವಸ್ಥಾನದತ್ತ ಧಾವಿಸುತ್ತಿದ್ದಾರೆ. ಸ್ಥಳಕ್ಕೆ ಆಗಮಿಸಿದ ಪೊಲೀಸರು ಗುಂಡಿಯೊಳಗೆ ಗಾಳಿ ಬೆಳಕು ಹೋಗುವಂತೆ ಮಾಡಿದ್ದು, ಸುತ್ತ ಹಾಕಿದ್ದ ಬಂಡೆಗಳನ್ನು ತೆಗೆದುಹಾಕಿದ್ದಾರೆ. 21 ದಿನಗಳ ಉಪವಾಸ ಮುಂದುವರೆದಿದೆ ಎಂದು eedina.com citizen journalist Mylari Dodmani ತಿಳಿಸಿದ್ದಾರೆ. ಹಾಸನ ಸಕಲೇಶಪುರ ತಾಲೂಕಿನ ಆಚಂಗಿ ಬಳಿ ರೈಲ್ವೆ ಹಳಿ ಮೇಲೆ ಮಣ್ಣು ಕುಸಿತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಣ್ಣು ತೆರವು ಕಾರ್ಯಾಚರಣೆ ವೇಳೆ ಇಟಾಚಿ ಮೇಲೆ ಮಣ್ಣು ಕುಸಿದು ಅದೃಷ್ಟವಶಾತ್ ಚಾಲಕ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ದುರಸ್ತಿ ಕಾರ್ಯಾಚರಣೆ ವೇಳೆಯೇ ಮಣ್ಣು ಕುಸಿದಿದ್ದು ಮಣ್ಣಿನಲ್ಲಿ ಇಟಾಚಿ ಸಿಲುಕಿದೆ. ಬಳಿಕ ಮಣ್ಣನ್ನು ತೆರವು ಮಾಡಿ ಇಟಾಚಿಯನ್ನು ಹೊರಗೆ ತರಲಾಯಿತು. ಇದರಿಂದ ಮಾರ್ಗ ಮಧ್ಯೆಯೇ ಸಿಲುಕಿರುವ ರೈಲುಗಳಲ್ಲಿ ತಿಂಡಿ, ಕುಡಿಯುವ ನೀರಿಲ್ಲದೆ ಪ್ರಯಾಣಿಕರು ಪರದಾಡುವಂತಾಗಿದೆ.
ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಕೋರ್ಲಗದ್ದೆ ಗ್ರಾಮದಲ್ಲಿ ಗದ್ದೆ ನಾಟಿ ವೇಳೆ ಸಿಡಿಲು ಬಡಿದು 17 ಮಂದಿ ಗಾಯಗೊಂಡಿದ್ದು ಸಕಲೇಶಪುರ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಒಬ್ಬರ ಸ್ಥಿತಿ ಗಂಭೀರವಾಗಿದೆ. ಗ್ರಾಮದ ಕೆಬಿ ಚಂದ್ರು ಎಂಬುವವರಿಗೆ ಸೇರಿದ ಗದ್ದೆಯಲ್ಲಿ 25 ಮಂದಿ ನಾಟಿ ಮಾಡುವ ವೇಳೆ ಗುಡುಗು ಸಹಿತ ಮಳೆ ಶುರುವಾಗಿತ್ತು. ಮಳೆಯ ನಡುವೆ ಸಿಡಿಲು ಬಡಿದು ಘಟನೆ ಸಂಭವಿಸಿದೆ. 35 ವರ್ಷದ ಲತಾ ಎಂಬುವವರ ಸ್ಥಿತಿ ಗಂಭೀರವಾಗಿದ್ದು ಚಿಕಿತ್ಸೆ ನೀಡಲಾಗುತ್ತಿದೆ. ರೇಣುಕಾ, ಸವಿತಾ, ಸುಮಿತ್ರಾ, ರೇಣುಕಮ್ಮ, ನೇತ್ರ, ನಿರ್ಮಲಾ, ವೀಣಾ, ಅನಿತಾ, ಮಂಜುಳಾ, ಪುಷ್ಪ, ಭಾಗ್ಯ, ಶಾರದಮ್ಮ, ಜಯಂತಿ, ಗಾಯತ್ರಮ್ಮ, ಮಂಜುಳಮ್ಮ ಸೇರಿದಂತೆ 17 ಮಂದಿ ಗಾಯಗೊಂಡಿದ್ದಾರೆ. ಎಲ್ಲರನ್ನೂ ಸಕಲೇಶಪುರ ಕ್ರಾಫರ್ಡ್ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. Congress ನೇತೃತ್ವದ ರಾಜ್ಯ ಸರ್ಕಾರ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳಿಗೆ ಮೀಸಲಿಟ್ಟ ಅನುದಾನವನ್ನು ಇತರ ಕೆಲಸಗಳಿಗೆ ಬಳಸುತ್ತಿದೆ ಎಂದು ಆರೋಪಿಸಿ ದಲಿತ ಸಂಘರ್ಷ ಸಮಿತಿ ಮುಖಂಡರು ಕಪ್ಪು ಪಟ್ಟಿ ಧರಿಸಿ ವಿಜಯಪುರ ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಪ್ರತಿಭಟನೆ ನಡೆಸಿದರು. ಸಂಘಟನೆಯ ಜಿಲ್ಲಾ ಸಂಚಾಲಕ ಚಂದ್ರಕಾಂತ ಸಿಂಗೆ ಮಾತನಾಡಿ, Congress ಸರ್ಕಾರ ಅಧಿಕಾರಕ್ಕೆ ಬರುವಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಹಾಗೂ ಹಿಂದುಳಿದ ವರ್ಗಗಳ ಪಾತ್ರ ಬಹುಮುಖ್ಯವಾಗಿದೆ. ಆದರೆ ಸರ್ಕಾರ ಈ ಸಮುದಾಯಗಳ ಅಭಿವೃದ್ಧಿಗೆ ಮೀಸಲಿಟ್ಟ ಅನುದಾನವನ್ನು ಸಿಸಿ ರಸ್ತೆ ಮತ್ತು ಸಮುದಾಯ ಭವನಗಳಂತಹ ಕಾಮಗಾರಿಗಳಿಗೆ ಬಳಸುವ ಮೂಲಕ ದ್ರೋಹ ಎಸಗುತ್ತಿದೆ ಎಂದು ಟೀಕಿಸಿದರು.
ಮಾನ್ಯ ಒಂದು ಹಿಂದುಳಿದವರು, ಅಲ್ಪಸಂಖ್ಯಾತರು, ದಲಿತರು, ಅಹಿಂದ ವರ್ಗದ ನಾಯಕನೆಂದು ಅಧಿಕಾರಕ್ಕೆ ಬಂದಿರತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು ಇವತ್ತು ಏನು ಮಾಡ್ಲಕತ್ತಾರಪ್ಪ ಅಂತಂದ್ರ, ದಲಿತರ ಒಂದು SC STಗೆ ಇಟ್ಟಿರ್ತಕ್ಕಂಥ ಮೀಸಲಾತಿ ಹಣವನ್ನು ಗ್ಯಾರಂಟಿಗೆ ಬಳಸಿ ಇವತ್ತು ದಲಿತರ ಬದುಕಿಗೆ ಆತಂಕನ್ನು ತಂದು ಒಡ್ಡಿದ್ದಾರೆ ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಇವತ್ತ ಮಾನ್ಯ ಸಿದ್ದರಾಮಯ್ಯ ಅವರು ಒಂದು ದಲಿತ ಪರ ಕಾಳಜಿ ಹೊಂದಿರತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಅನಿಸಿಕೊಂಡು ಇವತ್ತ ದಲಿತರ ದುಡ್ಡು ತಗೊಳ್ಳೋದು ಅನ್ಯಾಯ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಅದೇ ರೀತಿಯಾಗಿ ಇವತ್ತು ಅನೇಕ ನಿಗಮಗಳಿದ್ದಾವೆ. ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಪ್ರಶ್ನೆ ಮಾಡೋದೇನಂದ್ರ, ಅನೇಕ ನಿಗಮಗಳಿದ್ದಾವೆ, ಯಾವ್ದಾದ್ರೂ ನಿಗಮದ ನೀವು ಗ್ಯಾರಂಟಿಗೆ ಬಳಸ್ಕೊಂಡಿದ್ದೀರಿ ಏನಂತಕ್ಕಂಥ ಪ್ರಶ್ನೆ ನಾನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀನಿ. ಅದಕ್ಕೆ ಇವತ್ತ ರಾಜ್ಯದಲ್ಲಿ ದಲಿತರಿಗೆ ಇವತ್ತ ಸ್ಮಶಾನದಲ್ಲಿ ಜಾಗ, ಸ್ಮಶಾನಗಳಿಲ್ಲ. ದಲಿತರಿಗೆ ಇವತ್ತು ಇನ್ನೂ ಹಳ್ಳಿಗಳಲ್ಲಿ ಅಸ್ಪೃಶ್ಯತೆ ಆಚರಣೆ ಇದೆ. ಇವತ್ತು ಹೋಟೆಲ್ ಆಗಿರ್ಬೋದು, ಕಟಿಂಗ್ ಅಂಗಡಿಗಳಾಗಿರ್ಬೋದು, ಇನ್ನೂ ಕೂಡ ಅಂಥವೆಲ್ಲ ಆಚರಣೆಯಲ್ಲಿದೆ. ಅವೆಲ್ಲನೂ ತಡೆಗಟ್ಟುವಂಥ ಕೆಲಸ ಮಾನ್ಯ ಜಿಲ್ಲಾಧಿಕಾರಿಗಳು ಮಾಡಬೇಕು ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ತುಂಗಭದ್ರಾ ನೀರನ್ನು ಉಳಿಸುವಂತೆ ಒತ್ತಾಯಿಸಿ ರೈತ ಸಂಘದ ಮುಖಂಡರು ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ತಹಶೀಲ್ದಾರ್ ಕಚೇರಿಯಲ್ಲಿ ಮನವಿ ಸಲ್ಲಿಸಿದರು. ಸಂಘದ ರಾಜ್ಯ ಕಾರ್ಯದರ್ಶಿ ಗೋಣಿಬಸಪ್ಪ ಮಾತನಾಡಿ, ತುಂಗಭದ್ರಾ ಡ್ಯಾಂನ 19ನೇ ಗೇಟ್ ಸಂಪೂರ್ಣ ಕಿತ್ತು ಹೋಗಿದ್ದು ಕೂಡಲೇ ದುರಸ್ತಿ ಮಾಡಬೇಕು. ಈ ನದಿಯ ನೀರನ್ನು ನಂಬಿ 3 ರಾಜ್ಯಗಳ 22 ಜಿಲ್ಲೆಯ ರೈತರು ವ್ಯವಸಾಯ ಮಾಡುತ್ತಿದ್ದಾರೆ. ಇಂತಹ ಸಂದರ್ಭದಲ್ಲಿ ಕ್ರಸ್ಟ್ ಗೇಟ್ ಒಡೆದು ನೀರು ಹೋಗದಿದ್ದರಿಂದ ರೈತರು ಕಂಗಾಲಾಗಿದ್ದಾರೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಬೆಳೆ ಹಾನಿ ಅನುಭವಿಸುವ ರೈತರಿಗೆ ಪ್ರತಿ ಎಕರೆಗೆ 25,000 ರೂಪಾಯಿ ಪರಿಹಾರ ನೀಡಬೇಕು ಎಂದು ಒತ್ತಾಯಿಸಿದರು.
ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ದ್ರಾಕ್ಷಿ ಬೆಳೆಗಾರರು ಸೂಕ್ತ ಮಾರುಕಟ್ಟೆ ಸಿಗದೆ ನಷ್ಟ ಅನುಭವಿಸುವ ಭೀತಿಗೆ ಒಳಗಾಗಿದ್ದಾರೆ. ಈ ಕುರಿತ ವರದಿಯೊಂದು ಇಲ್ಲಿದೆ, ಬನ್ನಿ ನೋಡೋಣ.
ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಈ ಬಾರಿ ದ್ರಾಕ್ಷಿ ತೋಟಗಳಲ್ಲಿ ಉತ್ತಮ ಫಸಲು ಬಂದಿದೆ. ಆದರೆ ಸೂಕ್ತ ಮಾರುಕಟ್ಟೆ ವ್ಯವಸ್ಥೆ ಇಲ್ಲದೆ ಬೆಳೆಗಾರರು ಕಂಗಾಲಾಗಿದ್ದಾರೆ. ಮಹಾರಾಷ್ಟ್ರದ ಸೀಡ್ಲೆಸ್ ದ್ರಾಕ್ಷಿಯ ನಿರಂತರ ಸರಬರಾಜಿನಿಂದ ಇಲ್ಲಿನ ದ್ರಾಕ್ಷಿಗೆ ಬೆಲೆಯೇ ಇಲ್ಲದಂತಾಗಿದೆ. ಜತೆಗೆ ಮಳೆ ಕಾಟವೂ ಕಾಡುತ್ತಿದ್ದು ಕೈಗೆ ಬಂದ ಫಸಲು ಬಾಯಿಗೆ ಬರಲಿಲ್ಲ ಎಂಬಂತಾಗಿದೆ ಎಂದು ಬೆಳೆಗಾರರು ನೋವು ತೋಡಿಕೊಂಡಿದ್ದಾರೆ. ಕೀಟನಾಶಕ, ರಸಗೊಬ್ಬರ, ಕೂಲಿಯ ದರ ಹಿಂದೆಂದಿಗಿಂತಲೂ ಹೆಚ್ಚಾಗಿರುವ ಕಾರಣ ಕೃಷಿ ವೆಚ್ಚ ಹೆಚ್ಚಾಗಿದೆ. ಆದರೆ ಮಾರುಕಟ್ಟೆಯಲ್ಲಿ ಸೂಕ್ತ ಬೆಲೆ ಸಿಗದ ಕಾರಣ ನಷ್ಟ ಅನುಭವಿಸುವ ಪರಿಸ್ಥಿತಿ ಎದುರಾಗಿದೆ ಎಂದು ದ್ರಾಕ್ಷಿ ಬೆಳೆಗಾರರಾದ ಕಿರಣ್ ಬೇಸರ ವ್ಯಕ್ತಪಡಿಸಿದರು. ಮಹಾರಾಷ್ಟ್ರದಲ್ಲಿ ಸರ್ಕಾರವೇ ಆಸಕ್ತಿ ವಹಿಸಿ ಬೆಳೆಗಾರರಿಗೆ ಮತ್ತು ವರ್ತಕರಿಗೆ ಸಬ್ಸಿಡಿ ನೀಡಿ ಕೋಲ್ಡ್ ಸ್ಟೋರೇಜ್ ನಿರ್ಮಾಣಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಹೀಗಾಗಿ ಅಲ್ಲಿನ ರೈತರು ಹೆಚ್ಚಿನ ಫಸಲು ಬಂದಾಗ ಕೊಯ್ಲು ಮಾಡಿ ಕೋಲ್ಡ್ ಸ್ಟೋರೇಜ್ಗಳಲ್ಲಿ ಇಟ್ಟು ಬೇಡಿಕೆಗೆ ತಕ್ಕಂತೆ ಮಾರುಕಟ್ಟೆಗೆ ಸರಬರಾಜು ಮಾಡುತ್ತಿದ್ದಾರೆ. ಆದರೆ ಕರ್ನಾಟಕದಲ್ಲಿ ಅಂತಹ ಯಾವುದೇ ವ್ಯವಸ್ಥೆ ಇಲ್ಲ. ಹೀಗಾಗಿ ರಾಜ್ಯದಲ್ಲಿ ದ್ರಾಕ್ಷಿ ಬೆಲೆ ಇಳಿಕೆಯಾಗಿದ್ದು ತೋಟಗಳಲ್ಲೇ ಕೊಳೆಯುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ರಾಜ್ಯ ಸರ್ಕಾರ ಕೋಲ್ಡ್ ಸ್ಟೋರೇಜ್ ಹಾಗೂ ವೈನ್ ಉತ್ಪಾದಕ ಘಟಕಗಳನ್ನು ನಿರ್ಮಿಸುವ ಮೂಲಕ ದ್ರಾಕ್ಷಿ ಬೆಳೆಗಾರರ ನೆರವಿಗೆ ಬರಬೇಕು ಎಂದು ಅವರು ಮನವಿ ಮಾಡಿದ್ದಾರೆ.
ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿಯ ಹೃದಯ ಭಾಗದಲ್ಲಿರುವ ಮೇಗಾ ಮಾರುಕಟ್ಟೆಗೆ ಹೊಂದಿಕೊಂಡಿರುವ ಅಂಗಡಿಗಳನ್ನು ತೆರವು ಮಾಡಿರುವ ಕಾರಣ ಅಲ್ಲಿನ ವ್ಯಾಪಾರಿಗಳು ಅತಂತ್ರರಾಗಿದ್ದಾರೆ. ತಮಗೆ ಬೇರೆ ವ್ಯಾಪಾರ ಮಾಡಲು ಅವಕಾಶ ನೀಡುವಂತೆ ಆಗ್ರಹಿಸಿ ಮಿನಿ ವಿಧಾನಸೌಧದ ಮುಂಭಾಗದಲ್ಲಿ ಇತ್ತೀಚೆಗೆ ಧರಣಿ ನಡೆಸಿದರೂ ಯಾವುದೇ ಸ್ಪಂದನೆ ದೊರೆತಿಲ್ಲ ಎಂದು ಬೀದಿ ಬದಿ ವ್ಯಾಪಾರಿಗಳು ದೂರಿದ್ದಾರೆ. ಅಲ್ಲಿನ ವ್ಯಾಪಾರಿಗಳು eedina.com ಜೊತೆ ಮಾತನಾಡಿದ್ದು, ಅವರು ಏನು ಹೇಳಿದ್ದಾರೆ ಎಂಬುದನ್ನು ಒಮ್ಮೆ ನೋಡ್ಕೊಂಡು ಬರೋಣ ಬನ್ನಿ.
ಈ ಮೆಗಾ ಮಾರುಕಟ್ಟೆ ಆಗೋದಕ್ಕಿಂತ ಮುಂಚೆ ಏನು ಎಷ್ಟು ಜನರು ಬಡಪಾಯಿಗಳಲ್ಲಿ ಉದ್ಯೋಗ ಸಣ್ಣ ಪುಟ್ಟ ಮಾಡ್ಕೊಂಡು ಬದುಕ್ತಾ ಇದ್ರು, ಆ ಬಡಪಾಯಿಗಳಿಗೆ ಎಲ್ಲೋ ದಾರಿ ಕಾಣದೇ ಇರುವಂಥ ರೀತಿಯಲ್ಲಿ ತಾವು ನೋಡ್ತಾ ಇದ್ರು ಅಂತ ಅನಿಸ್ತಾ ಇದೆ. ಜಿಲ್ಲಾಧಿಕಾರಿಗಳು ಮತ್ತು ಹಾಗೂ ಮಾನ್ಯ ಶಾಸಕರು ಒಂದು ಬೀದಿ ವ್ಯಾಪಾರಸ್ಥರಿಗೂ ಕೂಡ ಸಣ್ಣ ಪುಟ್ಟ ಒಂದು ಮಳಿಗೆಗಳನ್ನು, ಸಂಕೀರ್ಣಗಳನ್ನು ಮಾಡಿ ಅವರಿಗೆ ಒಂದು ಬಾಡಿಗೆ ರೂಪದಲ್ಲಿ ಕೊಟ್ಟಿದ್ದಾಗಲೇ ಖಂಡಿತ ಕೂಡ ನಮಗೂ ಒಂದು ಯೋಗ್ಯ ದರದಲ್ಲಿ ಒಂದು ಬಾಡಿಗೆ ಸಿಕ್ಕಿದೆ, ಒಂದು ಸಂಕೀರ್ಣ ಸಿಕ್ಕಿದೆ ಅಂತ ಖುಷಿ ತಂದುಕೊಡ್ಬೋದು.
40 ವರ್ಷದ ವ್ಯಾಪಾರ ಐತಿ ಇಲ್ಲಿ ಸುತ್ತಮುತ್ತ. ಬರೀ ಮಾರ್ಕೆಟ್ ಬಾಜು ಬ್ಯಾಡ ಅಂದ್ರೆ ಎಲ್ಲಿ ಹೋಗ್ಬೇಕ್ರಿ ನಾವು?
ಅಂಗಡಿ ಕಿತ್ತಾಕಕ್ಕಿಂತ ಮುಂಚೆ ನಿಮ್ಗೆ ಯಾರು ತಿಳಿಸಿದ್ರಿ?
ಯಾರು ತಿಳಿಸಿಲ್ರಿ, ನೋಟಿಸ್ ಕೊಟ್ಟಿಲ್ಲ, ಏನೂ ಇಲ್ಲ. ನಾ ಬರೀ ಉಡ್ಸಕ್ ಹೋಗಿನ್ರಿ, ಬಂದ್ ಕೇಸಿ GC ಬಚ್ ಕೇಸಿ ಚೀಫ್ ಆಫೀಸರ್ ಮುಂದೆ ನಿಂತ ಕೇಸಿ ಬರಾಬರ ಕೆಡೆಯರಿ. ನಮ್ಮ ಬಳಿನೂ ಕಂಡಪಟ್ಟಿ ನುಕ್ಸಾನ್ ಆಗ್ಯಾವ್ರಿ. ಯಾರು ಕೊಡ್ತಾರ್ರಿ ನಮ್ಗ?
ಸಣ್ಣ ಸಣ್ಣ ಮಕ್ಕಳು ಅದಾವ, ಅವು ಹೆಣ್ಣು ಮಕ್ಕಳಿಗೆ ಮದುವೆ ಮಾಡಿಕೊಡ್ಬೇಕು, ಅದು ಮಾಡಿಕೊಡ್ಬೇಕು, ಎದ್ರ ಮೇಲೆ ಮಾಡಿಕೊಡ್ಬೇಕು? ರೊಟ್ಟಿ ಮೇಲೆ ಮಾಡಿಕೊಡ್ರು. ನಮ್ದು ಹೊಲ ಐತಿ, ಮನೆ ಐತಿ, ಏನೈತಿ, ಇದೇ ನಮಗೆ ಮನೆ, ಇದೇ ನಮಗೆ ಹೊಲ ಐತಿ. ಎದ್ರ ಮೇಲೆ ಹೊಟ್ಟೆ ಬದುಸ್ಕೋಬೇಕು? ನಮಗೆ ಮೇಲೆ ಮೇಲೆ ಬರ್ತಾರೆ, ಮುನ್ಸಿಪೇಟವ್ರು ಕಿತ್ತಂತಾರೆ. 8 ದಿನ ಹೋಗುತ್ತಾ, 15 ದಿನ ಹೋಗುತ್ತಾ, ತಿಂಗಳ ಹೋಗುತ್ತಾ. ಇಲೆಕ್ಷನ್ ಆಗೋ ತನಕ ಸುಮ್ಮನೆ ಇರುತ್ತಾರೆ. ಇಲೆಕ್ಷನ್ ಆಗಿಂದೆ ನಮಗೆ ಕರ್ಕೊಂಡು ಹೋಗ್ತಾರೆ. ಎಲ್ಲಿ ಹೋಗಿ ನಾವು ಹೊಟ್ಟೆ ಬದುಕಿಸ್ಕೋಬೇಕಾ? ನಮಗೆ ಹೊಟ್ಟೆ ಇದ್ರ ಮೇಲೆ ಬದುಕಿಸ್ಕೋದೈತಿ.
ಯಾವುದೇ ಒಬ್ಬ ಸಣ್ಣ ವ್ಯಾಪಾರಿ ಬದುಕುವಂತ ಸ್ಥಿತಿ ಒಳಗಿಲ್ಲ. ನಾನು ಮಾನ್ಯ ಜಿಲ್ಲಾ ಅಧಿಕಾರಿಗಳಿಗೆ ವಿನಂತಿ ಮಾಡೋದೇನಪ್ಪ ಅಂತ ಹೇಳ್ಕಂತಂದ್ರೆ, ವಿಜಯಪುರ ಜಿಲ್ಲಾ ಒಳಗೆ ಶಾಸ್ತ್ರಿ ಮಾರ್ಕೆಟ್ ಇದೆ, ಅಲ್ಲಿ ಎಷ್ಟೋ ಜನ ಬದುಕ್ತಾ ಇದ್ದಾರೆ. ಆ ರೀತಿ ಏನೈತಲ್ಲ ಬಸವನ ಬಾಗೇವಾಡಿ ಮೆಗಾ ಮಾರ್ಕೆಟ್ನು ಏನೈತಲ್ಲ ಸಣ್ಣ ಜನರಿಗೆ ಬದುಕುವಂಗ ಮಾಡಿ ಕೊಡ್ಬೇಕಂತ ಹೇಳಿ ಮಾನ್ಯ ಜಿಲ್ಲಾ ಅಧಿಕಾರಿಗಳು ಈ ಕಡೆ ಲಕ್ಷ್ಯ ಹರಿಸಿ ಈ ಮಾಧ್ಯಮ ಮುಖಾಂತರ ಅವ್ರಿಗೆ ನಾನು ಕೇಳ್ಕೊತಾ ಇದ್ದೀನಿ.
ಹಾಸನ ಜಿಲ್ಲೆಯ ಕಸ್ಬಾ ಹೋಬಳಿಯ ಲಕ್ಷ್ಮೀಸಾಗರ ಗ್ರಾಮದ ಸರ್ವೆ ನಂಬರ್ 35ರಲ್ಲಿ ಸರ್ಕಾರದಿಂದ ಮಂಜೂರಾಗಿರುವ ರೈತರ ಸ್ವಾಧೀನದಲ್ಲಿರುವ ಬುಗರ್ ಹುಕುಂ ಸಾಗುವಳಿ ಭೂಮಿಯನ್ನು ಕೆಐಡಿಬಿಯವರು ಬಲವಂತವಾಗಿ ಸ್ವಾಧೀನ ಮಾಡುತ್ತಿದ್ದಾರೆ ಎಂದು ಆರೋಪಿಸಿ ಕರ್ನಾಟಕ ಪ್ರಾಂತ ರೈತ ಸಂಘದ ಮುಖಂಡರು ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ಸಂಘದ ಜಿಲ್ಲಾಧ್ಯಕ್ಷ ನವೀನ್ ಕುಮಾರ್ ಮಾತನಾಡಿ, 1997ರಲ್ಲಿ ಕರ್ನಾಟಕ ಕೈಗಾರಿಕಾ ಪ್ರದೇಶಾಭಿವೃದ್ಧಿ ಮಂಡಳಿಯು ಹಾಸನದ ವಿಮಾನ ನಿಲ್ದಾಣಕ್ಕಾಗಿ ಭೂಸ್ವಾಧೀನ ಪ್ರಕ್ರಿಯೆ ನಡೆಸಿ ರೈತರ ಸ್ವಾಧೀನದಲ್ಲಿರುವ ಭೂಮಿಯಲ್ಲಿ ಸ್ವಲ್ಪ ಭಾಗವನ್ನು ಸ್ವಾಧೀನಪಡಿಸಿಕೊಂಡು ಪರಿಹಾರ ನೀಡಿತ್ತು. ಆದರೆ ಈಗ ರೈತರ ಬಳಿ ಉಳಿದಿರುವ ಕೃಷಿ ಭೂಮಿಯನ್ನು ಸ್ವಾಧೀನಪಡಿಸಿಕೊಳ್ಳುವ ಹುನ್ನಾರ ನಡೆಸುತ್ತಿದೆ ಎಂದು ಆರೋಪಿಸಿದರು. ಕೃಷಿ ಭೂಮಿಯನ್ನು ಸರ್ವೆ ಮಾಡಿ ಗಡಿಗಳನ್ನು ಗುರುತಿಸಿ ಪೋಡಿ ಮಾಡಿಕೊಂಡು ಮತ್ತು ಕೆಐಡಿಬಿ ಅವರು ರೈತರಿಗೆ ತೊಂದರೆ ಕೊಡದಂತೆ ಕ್ರಮ ಕೈಗೊಳ್ಳಬೇಕು ಎಂದು ಜಿಲ್ಲಾಧಿಕಾರಿಗೆ ಮನವಿ ಮಾಡಿದರು.
ಸಂಬಂಧಿಸಿರ್ತಕ್ಕಂಥ ಲಕ್ಷ್ಮೀಸಾಗರ ಗ್ರಾಮದಲ್ಲಿ ಹಿಂದೆ 77 ಅಲ್ಲಿ ಅಲ್ಲಿರ್ತಕ್ಕಂಥ 26 ಫ್ಯಾಮಿಲಿಗಳಿಗೆ ತಲಾ 26 ಕುಂಟೆಗೆ ಬಗರುಕುಂ ಸಾಗುವಳಿಯಲ್ಲಿ ಮಂಜೂರಾಗಿದೆ. ಅದಾದ ಮೇಲೆ 95ನಲ್ಲಿ ಇವರು KDB land ಅಕ್ವಿಸಿಷನ್ಗೆ ಅಂತೇಳಿ ನೋಟಿಫೈ ಮಾಡ್ತಾರೆ. ಆ ಬೌಂಡ್ರಿಯಲ್ಲಿ ಕೆಲವೊಂದು 2 ಎಕರೆ 95 ಅಲ್ಲಿ ಮೇಡಮ್, ಸಾರಿ 97 ಅಲ್ಲಿ ತಲಾ 2 ಎಕರೆ, 1 ಕುಂಟೆ, 2 ಕುಂಟೆ, 5 ಕುಂಟೆಗೆ ಒಬ್ಬೊಬ್ರದ್ದು ಒಂದೊಂದು ರೀತಿಯಲ್ಲಿ ಅಕ್ವಿಸಿಷನ್ ಆಗುತ್ತೆ. ಅದಕ್ಕೆ ಪರಿಹಾರನೂ ಕೊಡ್ತಾರೆ.
ಅಲ್ಲಿ ಚರ್ಚೆ ಮಾಡೋಣ, ಮನವಿ ಕೊಡೋದಿದ್ರೆ ಕೊಡ್ತೀನಿ.
ಅಲ್ಲಲ್ಲ ಮೇಡಮ್, ಒಂದೇ ನಿಮಿಷ, ಅಲ್ಲಲ್ಲ ಒಂದೇ ನಿಮಿಷ ಹೇಳ್ಬಿಡ್ತೀನಿ.
ಅಲ್ಲಿ ಬನ್ನಿ ನಾಲ್ಕೈದು ಜನ.
ಅಲ್ಲ, ನೀವು ಹಂಗೆ ಮಾತಾಡದಿದ್ರೆ ಓಕೆ, ಏನು ಪ್ರಾಬ್ಲಮ್, ಅದೇ ಒಂದೇ ನಿಮಿಷ ಹೇಳ್ಬಿಡ್ತೀನಿ. ಹಿಂಗಾದಾಗ ಏನಾಗಿದೆ, ಇನ್ನು ಉಳಿದಿರ್ತಕ್ಕಂಥ ಲ್ಯಾಂಡ್ ಏನಿದೆ, ಆ ಉಳಿದಿರ್ತಕ್ಕಂಥ ಲ್ಯಾಂಡಲ್ಲಿ ರೈತರು ಸಾಗುವಳಿ ಮಾಡ್ಕೊಂಡು ಬೆಳೆ ಬೆಳ್ಕೊಂಡು ಬರ್ತಾರೆ. ಈಗ KDB ಇಲ್ಲ, ಅದಷ್ಟೂ ಜಾಗ ನಮಗೆ ಸಂಬಂಧಪಟ್ಟಿದ್ದು, ಇದು ನಿಮ್ದಲ್ಲ ಅಂತ ರೈತರ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ.
ಆಯ್ತು, ವೆರಿಫೈ ಮಾಡ್ಸೋಣ.
ನಾನು ಒಂದೇ ಮಾತು ಹೇಳೋದೇನಂತಂದ್ರೆ ಆ ಜಾಗ ಉಳಿಬೇಕು ಮೇಡಮ್.
ಆಯ್ತು.
ತಾಳಿಕೋಟೆ ಪಟ್ಟಣದ ಸರ್ಕಾರಿ ತಾಲೂಕು ಆಸ್ಪತ್ರೆಗೆ ಅವಶ್ಯವಿರುವ ಹೆಚ್ಚುವರಿ ಮೂಲಸೌಕರ್ಯ, ವೈದ್ಯಾಧಿಕಾರಿಗಳು ಹಾಗೂ ವಿವಿಧ ಆರೋಗ್ಯ ಸಂಪನ್ಮೂಲಗಳನ್ನು ಒದಗಿಸಬೇಕೆಂದು ಆಗ್ರಹಿಸಿ ತಾಲೂಕಿನ ಬಚನೂರು ಗ್ರಾಮಸ್ಥರು ಲೋಕಾಯುಕ್ತ ನ್ಯಾಯಮೂರ್ತಿ ಬಿಎಸ್ ಪಾಟೀಲರಿಗೆ ಮನವಿ ಸಲ್ಲಿಸಿದರು. ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಬಚನೂರು ಗ್ರಾಮಕ್ಕೆ ಲೋಕಾಯುಕ್ತ ನ್ಯಾಯಮೂರ್ತಿ ಬಿಎಸ್ ಪಾಟೀಲ್ ಅವರು ಆಗಮಿಸಿದ್ದ ವೇಳೆ ಅನುಗ್ರಹ ಕಣ್ಣಿನ ಆಸ್ಪತ್ರೆಯ ಮುಖ್ಯಸ್ಥ ಡಾಕ್ಟರ್ ಪ್ರಭುಗೌಡ ಬಿಎಎಲ್ ಅವರ ನೇತೃತ್ವದಲ್ಲಿ ಸ್ಥಳೀಯರು ಮನವಿ ಸಲ್ಲಿಸಿದ್ದಾರೆ. ಸಮುದಾಯ ಆರೋಗ್ಯ ಕೇಂದ್ರವನ್ನು ವಿಸ್ತರಿಸಲಾಗಿದೆ, ದೊಡ್ಡ ಕಟ್ಟಡ ನಿರ್ಮಾಣವಾಗಿದೆ. ಆದರೆ ಅಗತ್ಯವಿರುವ ಮಕ್ಕಳ ತಜ್ಞರು, ಜನರಲ್ ಸರ್ಜನ್, ಕಣ್ಣಿನ ವೈದ್ಯರು ಇಲ್ಲ. ತಾಳಿಕೋಟೆ ತಾಲೂಕಿನವರು ಅಲ್ಲದೆ ಪಕ್ಕದ ಸುರಪುರ, ಹುಣಸಗಿ ತಾಲೂಕಿನ ಬಡರೋಗಿಗಳೂ ಕೂಡ ಚಿಕಿತ್ಸೆಗಾಗಿ ಬರುತ್ತಾರೆ. ವೈದ್ಯರಿಲ್ಲದಿರುವ ಕಾರಣ ಖಾಸಗಿ ಆಸ್ಪತ್ರೆಗೋ ಇಲ್ಲವೇ ಜಿಲ್ಲಾಸ್ಪತ್ರೆಗೋ ತಪಾಸಣೆಗೆ ಹೋಗುವಂತಾಗಿದೆ ಎಂದು ಬೇಸರ ವ್ಯಕ್ತಪಡಿಸಿದರು. ತಾಳಿಕೋಟೆ ತಾಲೂಕು ಕೇಂದ್ರವಾದರೂ ಮುದ್ದೇಬಿಹಾಳ ತಾಲೂಕು ಕೇಂದ್ರಕ್ಕೆ ಹೋಗಿ ರೆಫರೆನ್ಸ್ ಲೆಟರ್ ತರಬೇಕಾಗಿದೆ. ಸ್ಥಳೀಯ ಆರೋಗ್ಯ ಕೇಂದ್ರದಲ್ಲಿ ಎಕ್ಸ್ರೇ, ದಂತ ಚಿಕಿತ್ಸೆ ಯಂತ್ರಗಳು, ಚಿಕ್ಕ ಮಕ್ಕಳ ತುರ್ತು ಚಿಕಿತ್ಸಾ ಘಟಕಗಳಿದ್ದರೂ ಅವುಗಳನ್ನು ಸಮರ್ಪಕವಾಗಿ ಬಳಸಬೇಕಾದ ಪರಿಣಿತ ಸಿಬ್ಬಂದಿ ಇಲ್ಲ. ರಕ್ತ ಭಂಡಾರದ ಸೌಲಭ್ಯ, ಜಿಎಸ್ವಿ, 108 ನಗು ಮಗು ಆಂಬ್ಯುಲೆನ್ಸ್ಗಳ ಸೌಲಭ್ಯಗಳು ಸರಿಯಾಗಿಲ್ಲ. ಈ ಎಲ್ಲ ಸಮಸ್ಯೆಗಳನ್ನು ಪರಿಹರಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕು ಎಂದು ಒತ್ತಾಯಿಸಿದರು. ವಿವಿಧ ಸಂಘಟನೆಗಳಿಂದ ತಹಶೀಲ್ದಾರ್, ಜಿಲ್ಲಾಧಿಕಾರಿ, ಜಿಲ್ಲಾ ಆರೋಗ್ಯಾಧಿಕಾರಿ, ಶಾಸಕರಿಗೆ ಹಲವು ಬಾರಿ ಮನವಿ ಸಲ್ಲಿಸಲಾಗಿದೆ. ಆದರೂ ಬದಲಾವಣೆ ಕಂಡುಬಂದಿಲ್ಲ. ತಾಲೂಕು ಕೇಂದ್ರವನ್ನಾಗಿ ಪರಿವರ್ತಿಸಿ ಅಗತ್ಯ ಸೌಲಭ್ಯಗಳನ್ನು ಒದಗಿಸಲು ನೆರವಾಗಬೇಕು ಎಂದು ಮನವಿ ಮಾಡಿಕೊಂಡಿದ್ದಾರೆ. ವಿಜಯನಗರ ಜಿಲ್ಲೆಯ ಹೊಸಪೇಟೆಯ ತುಂಗಭದ್ರಾ ಅಣೆಕಟ್ಟಿನ ಹಾನಿಗೊಳಗಾದ 19ನೇ ಗೇಟನ್ನು ತಕ್ಷಣವೇ ದುರಸ್ತಿ ಮಾಡಿ ಕೆಳಭಾಗದ ಜನರಿಗೆ ನೀರು ಹರಿಸಬೇಕು ಎಂದು ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಮುಖಂಡರು ಬಳ್ಳಾರಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು. ಹೆಚ್ಚಿನ ಪ್ರಮಾಣದ ನೀರಿನಿಂದಾಗಿ ಅಣೆಕಟ್ಟಿನ 19ನೇ ಗೇಟ್ ಕೊಚ್ಚಿ ಹೋಗಿದೆ. ಇದರಿಂದ ರೈತರಿಗೆ ಆತಂಕ ಸೃಷ್ಟಿಯಾಗಿದೆ. ಇದನ್ನು ಆದಷ್ಟು ಬೇಗ ಸರಿಪಡಿಸಿ ಕಾರ್ಯಾರಂಭ ಪ್ರಾರಂಭ ಮಾಡಬೇಕು ಎಂದು ಒತ್ತಾಯಿಸಿದ್ದಾರೆ. ಈ ವೇಳೆ ರೈತ ಮುಖಂಡ ಕೃಷ್ಣಪ್ಪ ಮಾತನಾಡಿ, ಈ ವರ್ಷ ಸಂಪೂರ್ಣವಾಗಿ ಮಳೆಯಾಗಿ ಡ್ಯಾಂ ತುಂಬಿದ್ದರಿಂದ ಕರ್ನಾಟಕದ ರೈತರು ಮತ್ತು ಗಡಿ ಭಾಗದ ಆಂಧ್ರ ರೈತರಿಗೆ ಖುಷಿಯಾಗಿತ್ತು. ರೈತರು ಗದ್ದೆ ಮತ್ತು ಹತ್ತಿ, ಮೆಣಸಿನ ಗಿಡ, ಮೆಕ್ಕೆಜೋಳ ಬಿತ್ತನೆ ಮಾಡಿದ್ದಾರೆ. ಮಳೆಗಾಲದಲ್ಲಿ ಡ್ಯಾಂ ಹಾಗೂ ಕಾಲುವೆಗಳಿಗೆ ಭೇಟಿ ನೀಡುವುದು, ಪರಿಶೀಲಿಸುವುದು ಅಧಿಕಾರಿಗಳ ಕರ್ತವ್ಯ. ಅವರ ನಿರ್ಲಕ್ಷ್ಯದಿಂದಲೇ ಘಟನೆ ಸಂಭವಿಸಿದೆ ಎಂದು ಆರೋಪಿಸಿದರು. ಪ್ರತಿ ತಿಂಗಳು ಅಧಿಕಾರಿಗಳು, ಎಂಜಿನಿಯರ್ಗಳು ಸ್ಥಳೀಯ ರೈತರನ್ನು ಕರೆದು ಕುಂದುಕೊರತೆ ಸಭೆ ಮಾಡಬೇಕು. ಇಲ್ಲಿಯವರೆಗೆ ಯಾವುದೇ ಸಭೆ ಇಲ್ಲದೆ ಯಾರು ಅಧಿಕಾರಿಗಳು, ಯಾರು ಎಂಜಿನಿಯರ್ಗಳು ಎಂಬುದೇ ತಿಳಿಯುತ್ತಿಲ್ಲ. ಜವಾಬ್ದಾರಿಯುತ ಎಂಜಿನಿಯರ್ 6 ತಿಂಗಳು ರಜಾ ಇದ್ದಾರೆ. ಅದಕ್ಕೆ ಸರ್ಕಾರ ಹೊಸ ಎಂಜಿನಿಯರ್ ನೇಮಕ ಮಾಡಬೇಕು ಅಂತ ರೈತ ಮುಖಂಡ ಕೃಷ್ಣಪ್ಪ ಆಗ್ರಹಿಸಿದರು. ತುಮಕೂರು ಜಿಲ್ಲೆಯಲ್ಲಿ eedina.comನ ಹೆಲ್ಪ್ಲೈನ್ ಆರಂಭವಾಗಿದ್ದು, ಸಹಕಾರ ಸಚಿವ ಕೆಎನ್ ರಾಜಣ್ಣ ಹೆಲ್ಪ್ಲೈನ್ ಪೋಸ್ಟರ್ ಬಿಡುಗಡೆ ಮಾಡಿದರು. ಸಹಾಯವಾಣಿ ಪೋಸ್ಟರ್ ಬಿಡುಗಡೆ ಮಾಡಿ ಶುಭ ಹಾರೈಸಿದ್ದಾರೆ. ಇದೇ ಸಂದರ್ಭದಲ್ಲಿ eedina.com Tumakuru ಜಿಲ್ಲಾ ಸಂಯೋಜಕ ಚಂದನ್ ಡಿಎನ್, ಪತ್ರಕರ್ತ ಹರೀಶ್ ಕಮ್ಮನಕೋಟೆ ಇದ್ದರು. ಓದುಗರೆ ಕಟ್ಟಿಕೊಳ್ಳುತ್ತಿರುವ eedina.com ಜನರ ಸಮಸ್ಯೆಗಳಿಗೆ ಧ್ವನಿಯಾಗಲು ಜಿಲ್ಲೆಗೊಂದು ಹೆಲ್ಪ್ಲೈನ್ ಆರಂಭಿಸಿದೆ. ನಗರ ಹಾಗೂ ಸ್ಥಳೀಯ ಸಾರ್ವಜನಿಕ ಸಮಸ್ಯೆಗಳನ್ನು ಹೆಲ್ಪ್ಲೈನ್ಗೆ ಕರೆ ಮಾಡುವ ಮೂಲಕ ಫೋಟೋ, ವಿಡಿಯೋ, ಅದಕ್ಕೆ ಸಂಬಂಧಿಸಿದ ಕಿರು ವಿವರ ಕಳುಹಿಸಿದರೆ eedina.com ಸುದ್ದಿ ಮಾಧ್ಯಮದಲ್ಲಿ ನಿಮ್ಮೂರಿನ ವಿಷಯಗಳನ್ನು ಪ್ರಕಟಿಸಲಾಗುತ್ತದೆ. ಮತ್ತಷ್ಟು ನಿಮ್ಮೂರ ಸುದ್ದಿಗಳಿಗಾಗಿ eedina.com YouTube channel subscribe ಮಾಡಿ, ಬೆಲ್ ಐಕಾನ್ Click ಮಾಡಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.